Hi hello welcome to YouTube channel. ಇವತ್ತು ಫ್ರೆಂಡ್ಸ್ ಏನು ಲಾಗು ಅಂದರೆ, ಇವತ್ತು ನಮ್ಮ ಹಾಸನಲ್ಲಿ ದೊಡ್ಡ ಗಣೇಶನ ಇಟ್ಟಿದ್ದಾರೆ. ಎಲ್ಲಿ ಅಂದರೆ ಹೇಮಾವತಿ ನಗರದಲ್ಲಿ. ಆ ದೊಡ್ಡ ಗಣೇಶನ ನೋಡ್ಕೊಬರಕ್ಕೆ ಹೋಗೋಣ ಸಂಜೆ ಮೇಲೆ ಅಂತ ಅಂದ್ಕೊಂಡು ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಡುಗೆ ಮಾಡಬೇಕಿತ್ತು, ಸಾಂಬಾರು ಮಾಡಬೇಕಿತ್ತು. ಸಾಂಬಾರಿಗೆ ನಮ್ಮನೆ ಹಳೆ ಮನೆ ಹತ್ರ ತೊಂಡೆಕಾಯಿ ಗಿಡ ಇದೆ, ತೊಂಡೆಕಾಯಿ ಕುಕ್ಕಿ ಬರೋಣ ಅಂತ ಹೋಗ್ತಾ ಇದ್ದೆ. ಅಲ್ಲಿಂದ ಅಲ್ಲಿ ತೊಂಡೆಕಾಯಿ ಕುಯ್ಕೆ ಬಂದ್ಬಿಟ್ಟು ಮತ್ತೆ ಕಾವ್ಯರ ಮನೆಗೆ ಹೋಗಿ ಬರೋಣ, ಕಾವ್ಯ ಏನು ಮಾಡ್ತಾ ಇದ್ದಾಳೆ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅವಳು ಏನು ಮಾಡ್ತಾ ಇರ್ತಾಳೆ ಅಂದರೆ ಆಲ್ಮೋಸ್ಟ್ ಅಲ್ಲೂ ಬ್ಲೌಸ್ ಕಟಿಂಗ್ ಮಾಡ್ತಾ ಇರ್ತಾಳೆ. ನೋಡೋಣ, ಬ್ಲೌಸ್ ಕಟಿಂಗ್ ಮಾಡ್ತಾ ಇರ್ತಾಳೆ, ಏನು ಮಾಡ್ತಾ ಇದ್ದಾಳೆ ನೋಡ್ಕೊ ಬರೋಣ ಬನ್ನಿ. ತೊಂಡೆಕಾಯಿ ಎಷ್ಟು ಸಿಗ್ತಾ ಇದಾವೋ ಇಲ್ವೋ ಗೊತ್ತಿಲ್ಲ, ಇದ್ದರೆ ಕುಯ್ಕೊ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಬೆಳಗ್ಗೆ ಬೆಳಗ್ಗೆನೇ ಹೋಗ್ತಾ ಇದ್ದೀನಿ, ಏನೂ ಕೆಲಸ ಆಗಿಲ್ಲ. ನಮ್ಮಲ್ಲಿ ಟಿಫನ್ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿರೋದ್ರಿಂದ ಬೇಗ ಕೆಲಸ, ತಿಂಡಿ ಮಾತ್ರ ಆಗಿದೆ, ಇನ್ನೇನು ಕೆಲಸ ಆಗಿಲ್ಲ. ಕೆಲಸ ಮುಗಿಸ್ಕೊಂಡು ದೊಡ್ಡ ಗಣೇಶ ನೋಡ್ಕೊಬರೋಣ ಹೇಮಾವತಿ ನಗರದಲ್ಲಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಗಣೇಶ ಯಾವ ಥರ ಇದೆ ಅಂದರೆ ಸಕ್ಕತ್ತಾಗಿದೆ ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಲ್ಲೇ ನೋಡಿ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಕೊಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್ ನೋಡಿ, ಇಷ್ಟು ನಮ್ಮ ಮನೇಲಿ ತೊಂಡೆಕಾಯಿ ಸಿಕ್ಕಿದ್ದಾವೆ, ನಮ್ಮ ಗಿಡದ್ದೇ ಇದೆಲ್ಲ. ನಾನು ತೊಂಡೆಕಾಯಿ ಎಲ್ಲ ಅಷ್ಟು ಆಗಿ ನಾನು ದುಡ್ಡು ಕೊಡ್ತಾರಲ್ಲ, ಅದಕ್ಕೆ ತೊಂಡೆಕಾಯಿನ ನಮ್ಮನೆ ಗಿಡದಲ್ಲೇ ಸಿಗ್ತಾವಲ್ಲ, ಹಾಗಾಗಿ ದುಡ್ಡು ಕೊಟ್ಟೆ ಅಂತಾರಲ್ಲ. ಇಷ್ಟು ತೊಂಡೆಕಾಯಿ ಮತ್ತು ಆಲೂಗೆಡ್ಡೆ ಮತ್ತು ಹಸಿಕಾಳು ಹಸಿಕಾಳು ಇದ್ದಾವೆ. ಹಸಿಕಾಳನ್ನು ದುಡ್ಡು ಕೊಡ್ತಂದೆ, ಅದನ್ನೇನು ಬೆಳ್ಕೊಳ್ಳಲ್ಲ, ನಾವು ಬೆಳೆಯಲ್ಲ. ತೊಂಡೆಕಾಯಿ ಗಿಡ ಮಾತ್ರ ಮನೆ ಹತ್ರನೇ ಹಾಕತ್ತೀನಿ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ನೋಡಿ ತಗರಿ ಗಿಡ ಇದೆ ಇಲ್ಲೆಯ. ಈ ತಗರಿ ಗಿಡ ಇವಾಗ ಹೂವು ಆಗ್ತಾ ಇದ್ದಾವೆ. ಹೂವು ಆಗೋದ್ರಿಂದ ತಗರಿಕಾಯಿನೂ ಅಷ್ಟೇ ಅಷ್ಟಾಗಿ ದುಡ್ಡು ಕೊಡ್ತಾಳಲ್ಲ. ಈ ಥರ ಕಾಳುಗಳು, ಈ ಥರ ದೊಡ್ಡ ಗಿಡ ಎಲ್ಲ ಮನೆ ಹತ್ರನೇ ಹಾಕತ್ತೀನಿ. ಇನ್ನು ಹಸಿ ಕಾಳು ಅಂದರೆ ಚಿಕ್ಕ ಚಿಕ್ಕ ಗಿಡದಲ್ಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ದುಡ್ಡು ಕೊಟ್ಟೆ ತರೋದು. ಈ ಥರ ತಗ್ರಿಕಾಯಿ ಮತ್ತು ಅವರೆಕಾಯಿ ಎಲ್ಲ ನಾನೇ ಹಾಕೋತೀನಿ. ತೊಂಡೆಕಾಯಿನೂ ಅಷ್ಟೇ ಇಷ್ಟು ಸಿಕ್ಕಿದ್ದಾವೆ. ತೊಂಡೆಕಾಯಿ ಮತ್ತು ತಿಂಗ್ಳುಳಿ ಕಾಳು ಅಂತೀವಿ ನಮ್ಮ ಕಡೆ, ಬೇರೆ ಕಡೆ ಏನಂತಾರೆ ಗೊತ್ತಿಲ್ಲ. ತಿಂಗ್ಳುಳಿ ಕಾಳು ಜೊತೆ ಆಲೂಗೆಡ್ಡೆ ತೊಂಡೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಇವತ್ತು, ತರಕಾರಿ ಸಾಂಬಾರು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಂಗಳವಾರದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಬನ್ನಿ ಕಾವ್ಯರ ಮನೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಕಾವ್ಯ ಈ ಥರ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದಾಳೆ. ಕಾವ್ಯ ಆಯ್ ಮಾಡೆ, ಆಯ್ ಮಾಡೆ. ಹ್ಞೂ ನೋಡಿ ಫ್ರೆಂಡ್ಸ್, ಅವಳು ಆಯ್ ಮಾಡಲ್ಲ, ಈ ಥರ ಕಟಿಂಗ್ ಮಾಡ್ತಾ ಇದ್ದಾಳೆ ಬ್ಲೌಸ್ ಕಟಿಂಗು. ಬ್ಲೌಸ್ ಕಟ್ ಮಾಡ್ಕೊಂಡು ಟಿಫನ್ ಏನು ಮಾಡಿದೆ? ಹಾಂ, ಉಪ್ಪಿಟ್ಟು ಮಾಡಿದ್ಲಂತೆ. ಉಪ್ಪಿಟ್ಟ ನಮ್ಮನೇಲೂ ಉಪ್ಪಿಟ್ಟೆ ಫ್ರೆಂಡ್ಸ್ ಇವತ್ತು. ಇವತ್ತು ನಮ್ಮನೆ ಹತ್ರ, ಹಳೆ ಮನೆ ಹತ್ರ ತೊಂಡೆಕಾಯಿ ಇದ್ದು ತೊಂಡೆಕಾಯಿ ಕುಕ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ಸ್ವಲ್ಪ ಸಿಕ್ಕಿದ್ದು ಅಷ್ಟೇ. ಹಂಗಾಗಿ ಇವ್ರ ಮನೆ ಹತ್ರ ನೋಡೋಣ ಏನು ಮಾಡ್ಕೊಡ್ತಾ ಇದ್ದಾಳೆ ಕಾವ್ಯ ಅಂತ ಬಂದ ಇವ್ರ ಮನೆ ಹತ್ರನೂ. ಅದಕ್ಕೆ ಇವಳು ಬ್ಲೌಸ್ ಕಟಿಂಗ್ ಮಾಡ್ಕೊತಾ ಕೂತಿದ್ಲು. ಅದಕ್ಕೆ ಸ್ಲೀವ್ ಅಂತೆ ಫ್ರೆಂಡ್ಸ್, ಅದು ಏನು ಅಂತ ನನಗೆ ಗೊತ್ತಿಲ್ಲ ಸರಿಯಾಗಿ. ನೋಡಿ ಆ ಥರ ಇಟ್ಕೋತಾಳೆ, ಕಟ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಹೊಲಿತಾಳೆ ಫ್ರೆಂಡ್ಸ್ ಬ್ಲೌಸ್.
ನಮ್ಮ ಆಂಟಿ ಒಬ್ರು ಕೈ ಮುರ್ಕೊಂಡಿದ್ರು. ಕೈ ಮುರ್ಕೊಂಡಿರೋದ್ರಿಂದ ನಾಟಿ ಕೋಳಿ ಮೊಟ್ಟೆ ಬೇಕು, ನಾಟಿ ಕೋಳಿ ಮೊಟ್ಟೆ ಏನಾದರೂ ಸಿಗುತ್ತಾ ಅಲ್ಲಿ ನಿಮ್ಮ ಮನೆ ಹತ್ರ ಅಂತ ಕೇಳಿದ್ರು. ಹ್ಞೂ ಸಿಗುತ್ತೆ ಅಂತ ಹೇಳಿದೆ. ಅದಕ್ಕೆ ಒಂದು ಇಪ್ಪತ್ತು ಮೊಟ್ಟೆ ಕೊಟ್ಕೊಳ್ಸು ಅಂತ ಹೇಳಿದ್ರು. ನಿಮ್ಮನೆಯವ್ರ ಕೈಲೇ ಕೊಟ್ಕಳ್ಸು, ಅಲ್ಲಿ ಡ್ಯೂಟಿಗೆ ಬರ್ತಾರಲ್ಲ ಅಲ್ಲೇ ಬಂದು ಇಸ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಕೊಟ್ಕಳ್ಸು ಅಂದಿದ್ರು. ಅದಕ್ಕೆ ಕೊಟ್ಕಳಿಸ್ಬಿಟ್ಟು ಖಾಲಿ ಬಾಕ್ಸ್ ವಾಪಸ್ ಕೊಟ್ಟಿದ್ರು. ಮೊಟ್ಟೆ ಇಸ್ಕೊಂಡಿದ್ನಲ್ಲ ಅವ್ರ ಮನೆಗೇನೆ ಬಾಕ್ಸ್ ಕೊಟ್ಟು ಬಂದ್ರಾಗುತ್ತೆ ಅಂತ ಬಾಕ್ಸ್ ತಗೊಂಡೋಗಿ ಕೊಟ್ಟು ಬರೋಣ ಅವ್ರ ಮನೆ ಹತ್ರ ಹೋಗಿ ಅಂದ್ಬಿಟ್ಟು ಬ್ಯಾಗ್ ತಗೊಂಡು ಬಾಕ್ಸ್ ಎಲ್ಲನೂ ಬ್ಯಾಗ್ ಒಳಗಡೆ ಹಾಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ. ಮೊಟ್ಟೆ ಒಂದು ಇಪ್ಪತ್ತು ಮೊಟ್ಟೆ ಇಸ್ಕೊಂಡಿದ್ದೆ, ಮತ್ತೆ ದುಡ್ಡು ಕೊಟ್ಟಿರ್ಲಿಲ್ಲ. ಹಂಗಾಗಿ ದುಡ್ಡು ಕೊಟ್ಬಿಟ್ಟು ಅವ್ರ ಮನೆಗೆ ಹೋಗಿ ಬಾಕ್ಸ್ ಕೊಟ್ಟು ಬಂದ್ರಾಗುತ್ತೆ ಅಂತ ಹೋಗ್ತಾ ಇದ್ದೆ. ಬನ್ನಿ ಹೋಗ್ಬಿಟ್ಟು ಕೊಟ್ಟು ಬರೋಣ. ಮನೆ ಹತ್ರ ಇದ್ದಾರ ಏನೋ ಗೊತ್ತಿಲ್ಲ, ನೋಡ್ಬೇಕು ಮನೆ ಹತ್ರ ಹೋಗಿ.
ಫ್ರೆಂಡ್ಸ್, ಹಗ್ಗನ ಬಿಚ್ಚಕ್ಕಾಗಲಿಲ್ಲ ನನ್ನ ಕೈಲಿ, ಅದಕ್ಕೆ ಅವರೇ ಬಂದು ತೆಗಿತಾವ್ರೆ. ಅಯ್ಯೋ, ಅದು ಬಿಚ್ಚಕ್ಕೆ ಬರಲಿಲ್ಲ, ಯಾವ ಕಡೆ ಬಿಚ್ಚೋದು ಅಂತಾನೆ ಗೊತ್ತಾಯ್ತಿಲ್ಲ.
ಅವರು ಇದು ಗಂಟು ಹಗ್ಗ ಕಟ್ಟಬೇಡಿ ಅಂದ್ರು ಏ ಹಗ್ಗ ಕಟ್ತಾರೆ, ಏನು ಬಿಚ್ಚಕ್ಕಾಗಲ್ಲ.
ಏಕೆ? ಹ್ಞೂ, ಅದು ಗಂಟು ಹಾಕವ್ರ ಹಂಗೆ.
ಇಷ್ಟೇ ಇಲ್ಲಿ ಇದೈತೆ.
ಇಷ್ಟೇಯಾ? ಹಾ.
ಇದು ನಾನಾದ್ರೆ ಇದು ಹಾಕ್ತೀನಿ ಈ ಥರ ಹಿಂಗೆ.
ಹ್ಞೂ, ಹಂಗೆ ಸಿಕ್ಸಿದ್ರೆ ಆಗುತ್ತಲ್ಲ.
ಇದ್ರು
ಹ್ಞೂ, ಹಂಗೆ ಸಿಕ್ಸಿದ್ರೆ.
ಹಿಂಗೆ ಹಾಕಿರ್ತೀನಿ.
ಹಾ.
ಓ, ಗಂಟು ಹಾಕಿರ್ತಾರೆ.
ನೋಡಿ ಫ್ರೆಂಡ್ಸ್, ಅವ್ರಾಗೋತಿಗೆ ಗೇಟ ಓಪನ್ ಮಾಡಿದ್ರು, ನನ್ನ ಕೈಲಿ ಬಿಚ್ಚಕ್ಕಾಗ್ಲಿಲ್ಲ.
ಹಾ.
ಅದಕ್ಕೆ ಅವರೇ ಬರ್ತಾ ಇದಾರಲ್ಲ ಅಂತ ಸುಮ್ಮನೆ ನಿಂತ್ಕೊಂಡೆ.
ಅದು.
ತೆಗೆದ್ರೆ.
ಏನು ಗೊತ್ತಾ ಫ್ರೆಂಡ್ಸ್, ಈ ಕೋಲ್ ಏನಕ್ಕೆ ರೆಡಿ ಮಾಡ್ತಾ ಇದ್ದೆ ಅಂದರೆ, ನನ್ನ ಮಗ ಸ್ಕೂಲಿಂದ ಬರ್ತಿದ್ದಂಗೆ ಫೋನ್ ಇಟ್ಕೋತಾನೆ. ಫೋನ್ ಇಟ್ಕೋತಾನಲ್ಲ ಅಂದ್ಬಿಟ್ಟು ಒಂದು ಕೋಲ್ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟೇ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಈಗಿನ ಮಕ್ಳು ಗೊತ್ತಲ್ಲ, ಫೋನ್ ಅಂದ್ರೇ ತುಂಬ ಇಷ್ಟ, ಓದೋಕ್ಕಿಂತ ಫಸ್ಟ್ ಫೋನೇ ಮುಖ್ಯ ಅಂತ ಅಂತವೆ. ಅದಕ್ಕೆ ಹೆದ್ರುತಾನಲ್ಲ ಕೋಲ್ ಇಟ್ಕೊಂಡ್ರೆ ಅಂದ್ಬಿಟ್ಟು ಕೋಲ್ ರೆಡಿ ಮಾಡ್ಕೊಂಡು, ಮಳೆ ಬರಂಗಾಗಿತ್ತು, ಸಿಕ್ಕಾಪಟ್ಟೆ ಮಳೆ ಬರಂಗಾಗಿತ್ತು. ಅಷ್ಟೊತ್ತಿಗೆ ಕೋಲೆಲ್ಲ ಒಂದು ರೆಡಿ ಮಾಡ್ಕೊಬಿಟ್ಟು ಜೋಕಾಲಿ ಇದೆಯಲ್ಲ, ಜೋಕಾಲಿ ದಿಂಬು ತೆಗೆದು ಒಳಗಡೆ ಇಟ್ಕೊಂಡ್ರಾಗುತ್ತೆ ಅಂತ ಫಸ್ಟ್ ಕೋಲ್ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೋಲ್ ರೆಡಿ ಮಾಡ್ಕೊಂಡು ಕೂತಿದ್ದೆ. ಕೋಲೆಲ್ಲ ರೆಡಿ ಆಯಿತು. ದಿಂಬೆಲ್ಲನೂ ತೆಗ್ದ್ಬಿಟ್ಟು ಒಳಗಡೆ ಇಟ್ಟೋಣ ಅಂತ ಹೇಳ್ಬಿಟ್ಟು ತೆಗ್ದಿಡ್ತೆ. ತೆಗ್ದಿಟ್ಟಾಯ್ತು ಅಲ್ವಾ. ಇವಾಗ ತೆಗ್ದಿಟ್ಟಾದ್ಮೇಲೆ ತೆಗ್ದು ಒಳಗಡೆನೆ ಇಟ್ಟೋಣ, ಅದು ಹೊರಗಡೆ ಇನ್ನೊಂದ್ಸರಿ ಏನಕ್ಕೆ ಅಂದ್ಬಿಟ್ಟು ತೆಗ್ದಿಟ್ಟೆ.
ಹಾಯ್ ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ನಮ್ಮ ಮನೇಲಿ ಡ್ರೆಸ್ಸಿಂಗ್ ಟೇಬಲ್ ಇದೆಯಲ್ಲ, ಇದು ಇದು ತುಂಬ ಗಲೀಜು ಅಂದರೆ ತುಂಬ ಗಲೀಜಾಗಿದೆ. ಅದಕ್ಕೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡೆ. ಎಷ್ಟು ಗಲೀಜಾಗಿದೆ ಅಂದರೆ ಸಿಕ್ಕಾಪಟ್ಟೆ ಗಲೀಜಾಗಿದೆ. ತಗೊಂಡೋಗಿ ತಗೊಂಡೋಗಿ ಅದರೊಳಗಡೆ ಎಲ್ಲ ಎಸ್ತು. ನೋಡೋಣ ಯಾವ ಥರ ಗಲೀಜಾಗಿದೆ ಏನು ಅಂತ ಪೂರ್ತಿ ತೋರಿಸ್ತೀನಿ ನೋಡಿ. ಈ ಥರ ರೊಟೇಟೆಡ್ ಆಗುತ್ತೆ. ಯಾಕೆಂದರೆ ರಾತ್ರಿ ಹೊತ್ತು ಮಲಗಿರ್ಬೇಕಾದ್ರೆ ಮಲಗಿದ ಎದ್ದ ತಕ್ಷಣವೇ ಕನ್ನಡಿ ನೋಡಬಾರ್ದಂತೆ. ಹಂಗಾಗಿ ಇದೇ ಥರದ್ದು ಬೇಕು ನನಗೆ, ಅಂದರೆ ಈ ಥರ ಫ ತಿರುಗಿಸಿದ್ರೆ ಈ ಥರ ಇರಲಿ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಮತ್ತೆ ಇನ್ನೊಂದು ಟವಲ್ ಎಳಿಬೇಕಾಗಿತ್ತು ನಾವು ಈ ಥರ ತಿರ್ಗ್ಸೋ ತರಲಿಲ್ಲ ಅಂದಿದ್ರೆ. ಅದಕ್ಕೋಸ್ಕರ ಇದೇ ಥರದ್ದಿರಲಿ ಅಂದ್ಬಿಟ್ಟು ಇದೇ ಥರದ್ದು ನಾನೇ ಚಾಯ್ಸ್ ಮಾಡ್ಕೊಂಡು ತಗೊಬಂದಿದ್ದು. ಎಷ್ಟು ಗಲೀಜಾಗಿದೆ ಅಂದರೆ ಸಿಕ್ಕಾಪಟ್ಟೆ ಗಲೀಜಾಗಿದೆ. ಯಾವ ಥರ ಗಲೀಜಾಗಿದೆ ಅಂದರೆ ಕ್ಲೀನ್ ಮಾಡೋಕ್ಕೆ ಎರಡು ಅವರ್ ಟೈಮ್ ಬೇಕನೋ. ನೋಡೋಣ ಬನ್ನಿ ಯಾವ ಥರ ಗಲೀಜಾಗಿದೆ ತೋರಿಸ್ತೀನೆಲ್ಲ ವೀಡಿಯೋ ನೋಡಿ, ಈ ವಿಡಿಯೋನ ತೋರಿಸ್ತೀನಿ ಪೂರ್ತಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬಳೆ ನೇತಾಕ್ತೀವಲ್ಲ, ಇಲ್ಲಿ ಈ ಥರ ಇಲ್ಲಿ ನನ್ನ ಮಗ ನೋಡಿ ಹ್ಯಾಟ್ ತಗೊಬಂದು ಇಲ್ಲಿ ನೇತಾಕಿದ್ದಾನೆ. ಬಳೆ ಇಟ್ಟ ಜಾಗಕ್ಕೆ ಹ್ಯಾಟ್ ತೆಗೆದು ನೇತಾಕಿದ್ದಾನೆ. ಎಷ್ಟು ಹೇಳಿದ್ರು ಕೇಳಲ್ಲ, ಇಲ್ಲಿ ಹಾಕ್ಬಿಡ ಕಣಪ್ಪು, ಬೇರೆ ಕಡೆ ಇಟ್ಕೊಳ್ಳೋ ಅಂದ್ರೂ ಈ ತಗೊಬಂದು ತಗೊಬಂದು ಇಲ್ಲೇ ಹಾಕ್ತಾನೆ. ಮತ್ತು ಈ ಬಳೆ ಇಷ್ಟೇ ಇರೋದು, ಸ್ವಲ್ಪ ಇದಾವೆ ಅಷ್ಟೇ ಬಳೆ. ಕಪ್ಪು ಬಳೆನೇ ಜಾಸ್ತಿ, ಕಪ್ಪು ಇದರಲ್ಲಿಲ್ಲ, ಇದರಲ್ಲಿ ಕಪ್ಪು ಬಳೆನೇ ಜಾಸ್ತಿ ಇದ್ದಾವೆ ನಮ್ಮ ಮನೇಲಿ. ಕಪ್ಪು ಬಳೆ ಅಂದರೆ ತುಂಬ ಮದುವೆ ಫಂಕ್ಷನ್ಗೆ ಹೋಗ್ತಾ ಇರ್ತೀನಲ್ಲ, ಹಾಗಾಗಿ ಕಪ್ಪು ಬಳೆ ತೊಡಸ್ಕೊ ಬರ್ತಾ ಇರ್ತೀವಿ, ಹಂಗಾಗಿ ಇದ್ದಾವೆ. ಇಲ್ಲಿ ನೋಡಿ ಲಿಪ್ಸ್ಟಿಕ್ ಎಲ್ಲ ಈ ಥರ ಆಗಿದೆ. ಇಲ್ಲಿ ನೋಡಿ ಇಲ್ಲಿ ಈ ಥರ ಇದ್ದಾವೆ ಎಲ್ಲ ಫುಲ್. ಈ ಬಳೆ ಎಲ್ಲ ಜೋಡಿಸ್ಬಿಟ್ಟು ಇವಾಗ ಇಲ್ಲೊಂದು ಬಳೆ ಇದೆ, ಇದೊಂದು ತೆಗ್ದು ಇಲ್ಲಿಗೆ ಹಾಕ್ಬಿಟ್ಟು ಇದು ಯಾವ ಥರ ಓಪನ್ ಮಾಡೋದು ಅಂದರೆ ತಡ್ರಿ ತೋರಿಸ್ತೀನಿ ನೋಡಿ. ಈ ಥರ ಇಲ್ಲಿ ಇರುತ್ತಲ್ಲ, ಒಂದು ನಿಮಿಷ, ಹ್ಞೂ ಈ ಥರ ಇರುತ್ತಲ್ಲ, ಇದನ್ನು ಈ ಥರ ಹಿಂಗೆ ಓಪನ್ ಮಾಡ್ಕೊಬಿಟ್ಟು ಈ ಥರ ಬಳೆ ಹಾಕಬೇಕು. ಇದು ಈ ಥರ ಹಿಂಗೆ ಬಳೆನೇ ತಗೊಂಡು ಈ ಥರ ಸೇಮ್ ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಯಾವ ಥರ ಇರುತ್ತೆ ಸೇಮ್ ಅದೇ ಥರ ಇದ್ದಾವೆ. ಜಾಸ್ತಿ ನನ್ನ ಹತ್ರ ಈ ಬಳೆಕ್ಕಿಂತನೂ ಕಲರ್ಸ್ ಬಳೆನೇ ಜಾ ಬ್ಲ್ಯಾಕ್ ಬಳೆನೇ ಜಾಸ್ತಿ ಇರೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಬರೋದಾದರೆ ಇಲ್ಲಂತೂ ನೋಡೋಂಗೆ ಇಲ್ಲ, ಎಲ್ಲದೂ ಇದ್ದಾವೆ. ಏನೇನು ಬಾಕ್ಸ್ ಕೇಳ್ತೀರ, ರಾಖಿ ಬಾಗ್ನ ಕೊಡ್ತಾರೆ ನೋಡಿ ಗೌರಿ ಹಬ್ಬದಲ್ಲಿ, ಅದ್ರದ್ದು ರಾಖಿ ಇದೆ ಇಲ್ಲಿ. ಆಮೇಲೆ ಇನ್ನೇನಿದೆ ಅಂದರೆ ಇವೆಲ್ಲ ಕ್ರೀಮ್ಸ್ಗಳೆಲ್ಲ ಇದ್ದಾವೆ, ಕ್ರೀಮ್ಸ್ಗಳಿದ್ದಾವೆ. ಮತ್ತು ಇಲ್ಲಿ ನೋಡಿ, ತಡೀರಿ ಒಂದು ನಿಮಿಷ, ಇನ್ನೊಂದೇನೋ ತೋರಿಸ್ತೀನಿ. ಹ್ಞೂ ಹ್ಞೂ ಇದೆಯಲ್ಲ ಇದು, ಇದೇನು ಬೀಟ್ರೋಟ್ ಹಾಕೋಣ ಕ್ಯಾರೆಟಿದ್ದು ಮನೆ ಹತ್ರ ಹಾಕೋಣ ಅಂತ ತಂದು ಇಟ್ಕೊಂಡೆ. ಇದು ಬೀಟ್ರೋಟ್ ಅನಿಸುತ್ತೆ, ಇದು ಕ್ಯಾರೆಟ್ ಇರಬೇಕು. ತಗೊಬಂದೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಪ್ಯಾಕೆಟು ಅಂತ ಹೇಳ್ಬಿಟ್ಟು ತಗೊಬಂದೆ. ಅದನ್ನು ಹಾಕ್ಲೇ ಇಲ್ಲ, ಇಲ್ಲೇ ಬಿದ್ದಿದ್ದಾವೆ. ಇದನ್ನು ಕ್ಲೀನ್ ಮಾಡ್ಕೊಂಡು ಆಮೇಲೆ ಅಲ್ಲಿಂದ ಇಲ್ಲೊಂದು ಸ್ಟೆಪ್ ಬಂದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇಲ್ಲಿ ಈ ಥರ ಇದ್ದಾವೆ. ಯಾವ್ದ್ಯಾವ್ದು ಕ್ಲೀನ್ ಮಾಡೋದು ಏನೋ ಗೊತ್ತಿಲ್ಲ. ಇದೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇವಾಗ ಫುಲ್ ಸ್ವಚ್ಛತಾ ಕಾರ್ಯಕ್ರಮ ಮಾಡಬೇಕು.
ನೋಡಿ, ಇಷ್ಟೆಲ್ಲ ಹೂವೆಲ್ಲ ನಮ್ಮ ಗಿಡದಲ್ಲೇ ಇದ್ದಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ದೇವ್ರ ಮನೆ. ಕರೆಂಟ್ ಇರಲಿಲ್ಲ, ಕರೆಂಟ್ ಇದ್ದಿದ್ದರೆ ಇನ್ನೂ ತುಂಬ ಚೆನ್ನಾಗಿ ವೀಡಿಯೋ ಬರೋದು ಇದು. ಅದಕ್ಕೆ ಏನೇ ಹೂವು ಇತ್ತಲ್ಲ ತುಂಬ ಅಂದ್ಬಿಟ್ಟು ಬೇಗ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ದೇವ್ರ ಮನೇಲಿ ಯಾವ್ದ್ಯಾವ್ದು ಫೋಟೋ ಇದೆ ಅಂದರೆ ಈಶ್ವರ ಶಿವ ಪಾರ್ವತಿದೊಂದು ಫೋಟೋ ಇದೆ, ಮತ್ತು ಗೌಡಗೆರೆ ಚಾಮುಂಡೇಶ್ವರಿದೊಂದು ಅಂದರೆ ಬಸಪ್ಪನ ಫೋಟೋ ಇದೆ. ಆಮೇಲೆ ಎಲ್ಲ ಗಣೇಶ ಮತ್ತು ಸರಸ್ವತಿ ಲಕ್ಷ್ಮೀದೊಂದು ಫೋಟೋ ಇದೆ. ಅಂದರೆ ಮೂರು ಒಟ್ಟಿಗೆ ಬರುತ್ತೆ ನೋಡಿ, ಆ ಥರದೊಂದು ಫೋಟೋ ಇದೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನದೊಂದು ಫೋಟೋ ಇದೆ. ಯಾರಿಗಿಷ್ಟ ಆಗಲ್ಲ ಹೇಳಿ.